ಇವತ್ತು ಈ ಭಾಗದ ನಿಕಟಪೂರ್ವ ಶಾಸಕರು, ಮಾಜಿ ಮಂತ್ರಿಗಳು, ಅನುಭವಿಗಳು, ಹಿರಿಯಕರು, ಮುತ್ಸದ್ದಿಗಳು ಮತ್ತೆ ನಮ್ಮಂಥ ಯುವಕರಿಗೆ ಸ್ಫೂರ್ತಿಯಾಗಿ ಚುನಾವಣೆಯಲ್ಲಿ ಗೆಲುವು ಸೋಲು ಅಂತಕ್ಕಂಥದ್ದು ಅಣ್ಣ ಇವು ಸರ್ವೇ ಸಾಮಾನ್ಯ. ನಮ್ಮ ತಮ್ಮಣ್ಣ ಸಾಹೇಬ್ರ ಸುಪುತ್ರರು, ನನಗೆ ಆತ್ಮೀಯರಾಗಿರ್ತಕ್ಕಂಥ ಸಂತೋಷ್ ಅಣ್ಣ ಅವರು ಮಾತನಾಡ್ತಾ ಇದ್ರು. ಅವರು ಮಾತನಾಡ್ಬೇಕಾದ್ರೆ ಸ್ವಲ್ಪ ಕಠಿಣವಾಗಿ ಇರ್ತಕ್ಕಂಥ ವಾಸ್ತವಾಂಶದ ಬಗ್ಗೆ ಸ್ವಲ್ಪ ನೇರವಾಗಿ ಚರ್ಚೆ ಮಾಡಿದ್ದಾರೆ. ಅದೇನು ತಪ್ಪು ಅಂತಕ್ಕಂಥದ್ದು ಅಲ್ಲ, ಆದರೆ ಇರ್ತಕ್ಕಂಥ ಕೆಲವೊಂದಷ್ಟು ವಾಸ್ತವಾಂಶಗಳು. ಆದರೆ ಒಂದು ಸಂತೋಷಣ್ಣ ತಾವು ಹೇಳ್ತಾ ಇದ್ರಿ, ತಮ್ಮಣ್ಣ ಸಾಹೇಬರು ಹೇಳ್ತಾ ಇದ್ರು, ಏನಪ್ಪ ಈ ಚಿಕ್ಕ ವಯಸ್ಸಿಗೆ nikhil kumaraswamy 3 ಸಲ ಸೋತವನಲ್ಲ, ಇವನಿಗೆ ಹಿಂಗೆ ಆಗಬಾರ್ದಾಗಿತ್ತು, ಆದರೂ ಕೂಡ ಆಚೆ ಹೊರಗಡೆ ಬಂದು ಇಲ್ಲಪ್ಪ ನಾನು ಜನಗಳ ಪರವಾಗಿ ಇರ್ತೇನೆ, ಪಕ್ಷ ಕಟ್ತೇನೆ, ಜನರಿಗೋಸ್ಕರ ಹೆಜ್ಜೆ ಹಾಕ್ತೇನೆ ಅಂತ ಬಂದಿದ್ದಾನಲ್ಲ, ಈ ವಯಸ್ಸಿನಲ್ಲಿ ಅವನು ಆರಾಮಾಗಿ ಸಂತೋಷವಾಗಿ ಕುಟುಂಬದ ಜೊತೆ ಕಾಲ ಕಳೀಬೋದು ಅಂತಕ್ಕಂಥದ್ನ ಕೆಲವೊಂದಷ್ಟು ಮುಖಂಡರೇನು ಪ್ರಸ್ತಾವನೆ ಮಾಡ್ತಾ ಇದ್ರಣ್ಣ. ಆದರೆ ನನಗೆ ಸಂತೋಷ ತಂದ್ಕೊಡ್ತಕ್ಕಂಥದ್ದು ಒಂದೇ, ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣವರು ನಮ್ಗೆ ಇವತ್ತೇನು ಒಂದು ದಾರಿಯನ್ನು ತೋರಿಸಿದ್ದಾರೆ. ಜನರ ಜೊತೆಯಲ್ಲಿ ಗೆಲ್ಲಿ ಸೋಲ್ಲಿ, ಗೆಲ್ಲು ಸೋಲು ಅಂತಕ್ಕಂಥದ್ದು ಸಮಚಿತ್ತವಾಗಿ ತಗೊಂಡು ಹೋಗ್ತಕ್ಕಂಥದ್ದು. ಇವತ್ತು ನಾನು ಚುನಾವಣೆಯಲ್ಲಿ ಸೋತೆ ಮಾತ್ರಕ್ಕೆ ಹಿಂದೆ ಹೋಗ್ತೀನಿ ಅಂತಕ್ಕಂಥದ್ದಾದ್ರೆ ಬಹುಶಃ ಇವತ್ತು ಇಂಥ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥದ್ದು ಆ ಭಗವಂತ ನನಗೇನು ಜನ್ಮ ಕೊಟ್ಟಿದ್ದಾನೆ. ನಿಜಕ್ಕೂ ಕೂಡ ನನ್ನ ಮನಸ್ಸು ಯಾವ ಕಾರಣಕ್ಕೂ ಕೂಡ ಒಪ್ಲಿಕ್ಕಿಲ್ಲಣ್ಣ. ರಾಜಕಾರಣದ ಕೆಲವೊಂದಷ್ಟು ಆಯಾ ಸಂದರ್ಭದ ಸನ್ನಿವೇಶಗಳು, ರಾಜಕೀಯದ ಷಡ್ಯಂತ್ರಕ್ಕೆ ನಾನು ಬಲಿಯಾಗಿರ್ತಕ್ಕಂಥ ಕೆಲವೊಂದಷ್ಟು ನಿದರ್ಶನಗಳನ್ನ ನಾನು ಕೂಡ ಚುನಾವಣೆಯ ಅಭ್ಯರ್ಥಿಯಾಗಿ ನೋಡಿದ್ದೇನೆ. ಈ ಚುನಾವಣೆಯ ಸೋಲು ನನ್ನ ಜೀವನದಲ್ಲಿ ಒಂದು ಪಾಠ, ನನ್ನ ರಾಜಕಾರಣದ ಬದುಕಿನ ಪರಿಪಕ್ವತೆಗೋಸ್ಕರ ಬಹುಶಃ ನನ್ನ ವಿರೋಧಿಗಳು ನಾನು ಇನ್ನೂ ಒಂದು ಸ್ವಲ್ಪ ಒಳಗಡೆಯಿಂದ ಆತ್ಮಸ್ಥೈರ್ಯ ಕಳ್ಕೊಳ್ದಿರ ದೃಢವಾಗಿ ಜನಗಳ ಜೊತೆ ಒಂದು ಸಂಕಲ್ಪವನ್ನು ತೊಟ್ಟು ಹೊರಡಬೇಕು ಅಂತಕ್ಕಂಥದಕ್ಕೆ ಬಹುಶಃ ಭಗವಂತನ ನಿರ್ಣಯ ಆಗಿತ್ತೋ ಏನೋ ಅಂತಕ್ಕಂಥದ್ದನ್ನು ನಾನು ಭಾವಿಸ್ತೀನಿ. ಬಿಟ್ರೆ ಯಾವ ಕಾರಣಕ್ಕೂ ಕೂಡ ಆ 3 ಚುನಾವಣೆಗಳ ಸೋಲು ನನ್ನ ಧೃತಿಗೆಡಿಸ್ತಕ್ಕಂಥದ್ದು ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಮೊದಲನೇ ಚುನಾವಣೆಯಲ್ಲಿ ಅಣ್ಣ ಹಲವಾರು ಬಾರಿ ಹೇಳಿದ್ದೇನೆ, CS ಪುಟ್ಟರಾಜುರವರು ಸಂಸತ್ ಚುನಾವಣೆಗೆ ನಿಂತಾಗ 5.25 ಲಕ್ಷ ಮತ ನೀಡಿದ್ರಿ, ಸಂಸದರಾಗ ಆಯ್ಕೆ ಮಾಡಿದ್ರಿ. nikhil kumaraswamy ಸೋತಾಗ 50,000 ಹೆಚ್ಚು ಮತಗಳನ್ನ ಪಡ್ಕೊಂಡಿದ್ದಾನೆ ಅಂತಕ್ಕಂಥದ್ದಾದ್ರೆ ನಮ್ಮ ಜನ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ನಮ್ಮ ಜನ ನಮ್ಮ ಕೈ ಬಿಟ್ಟಿಲ್ಲ.
ಹಾಗಾಗಿ ಅಣ್ಣ ದಯಮಾಡಿ, ಯಾಕೆಂದ್ರೆ ನಾನು ಚುನಾವಣೆಯಲ್ಲಿ ಗೆಲ್ಲದೆ ಹೋಗ್ಬೋದು, ಆದರೆ ನಿಮ್ಮ ಋಣ ನಮ್ಮ ಮೇಲಿದೆ, ನಿಮ್ಮ ಋಣ ನಮ್ಮ ಕುಟುಂಬದ ಮೇಲಿದೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.